ಸುಗ್ರೀವಾಜ್ಞೆ Karnataka Micro Loan and Small Loan Prevention of Coercive Actions Ordinance 2025. ರಾಜ್ಯದ ಜನರ ಹಿತದೃಷ್ಟಿಯಿಂದ ಸುಮಾರು 4 ಕೋಟಿ 25 ಲಕ್ಷ ಜನರ ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ Siddharamiah ನವರ, D K Shivakumar ಅವರ ನೇತೃತ್ವದ ಮಂತ್ರಿಮಂಡಲ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಈ ಆರ್ಡಿನೆನ್ಸನ್ನು ಮಾಡಿ ಘನತವೆತ್ತ ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಮೊನ್ನೆ 12ನೇ ತಾರೀಕು ಫೆಬ್ರವರಿ 12, 2025ರಲ್ಲಿ ಆ ಒಂದು ಆರ್ಡಿನೆನ್ಸ್ಗೆ, ಸುಗ್ರೀವಾಜ್ಞೆಗೆ ಅವರು ಇವತ್ತೇನು ಅಸೆಂಟನ್ನು, ಅವರ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣರಾದಂಥ ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಅವರ ಮಂತ್ರಿಮಂಡಲವನ್ನು ಹಾಗೂ ರಾಜ್ಯದ ರಾಜ್ಯಪಾಲರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತಾರೆ. ಈ ಸುಗ್ರೀವಾಜ್ಞೆಯ ಮೂಲಕ ರಾಜ್ಯದ ಸಣ್ಣ ರೈತರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಸಣ್ಣ ಸಣ್ಣ ಕೆಲಸ ಮಾಡುವಂಥ ಹಮಾಲಿಗಳಿಂದ ಹಿಡಿದು ಹಾಗೆಯೇ ಸ್ತ್ರೀಶಕ್ತಿ ಇನ್ನಿತರ ಸ್ವಸಹಾಯ ಸಂಘಗಳಲ್ಲಿ ಮಾಡ್ತಕ್ಕಂಥ ಇವರು, ಹೀಗೆ ಅನೇಕ ಜನರನ್ನು ಸುಮಾರು 4 ಕೋಟಿ 4.25 ಕೋಟಿ ಜನರಿಗೆ ಸಂಬಂಧಪಟ್ಟಂಥ ಈ ಲೇವಾದೇವಿ ವಿಚಾರದಲ್ಲಿ ಕೆಲವು ಕ್ರಮಗಳನ್ನು ಜರುಗಿಸಿದ್ದಾರೆ.